ಹಾಲನ್ನು ಇದರಲ್ಲಿ ಕೊಡ್ತಾರೆ ನೋಡಿ. ಮಣ್ಣಿನಿಂದ ಮಾಡಿರುವಂಥದ್ದು ಕಪ್ಪು ಇವು. ನಮ್ಮಲ್ಲೆಲ್ಲ ಪ್ಲಾಸ್ಟಿಕ್ ಯೂಸ್ ಮಾಡ್ತೀವಿ, ಇಲ್ಲೆಲ್ಲ ಇವು ಯೂಸ್ ಮಾಡ್ತಾರೆ. ಮಣ್ಣಿನಿಂದ ಮಾಡಿರುವಂಥದ್ದು ಹಾಲು ಕೊಡ್ತಾರೆ ನೋಡಿ. ಹಾಲು ಗರಂ ಹಾಲು. ಇಲ್ಲಿ ಏನೇನೋ ಇದೆ, ನಮಗೆ ಗೊತ್ತಿಲ್ಲ ಇದರ ಹೆಸರು ಏನಂತ, ಬಟ್ ತುಂಬ ಚೆನ್ನಾಗಿ ಸಿಗುತ್ತೆ ನೋಡಿ. ಜಿಲೇಬಿ ಕೂಡ ಮಾಡ್ತಾ ಇದ್ದಾರೆ, ಗರಂ ಗರಂ ಜಿಲೇಬಿ ಮಾಡ್ತಾರೆ. ಜಿಲೇಬಿ ಕೂಡ ಇದರಲ್ಲಿ ಹಾಲಲ್ಲಿ ಹಾಕ್ಕೊಂಡು ಎದ್ಕೊಂಡು ತಿಂತಾ ಇದ್ದಾರೆ. ಅಲ್ಲಿ ನೋಡ್ತಾ ಇದ್ದೀರಾ, ಜಿಲೇಬಿ ಕೂಡ ತಿಂತಾ ಇದ್ದಾರೆ ಎದ್ಕೊಂಡು ಹಾಲಲ್ಲಿ. ನಾವು ಹಂಗೆ ತಿಂತೀವಿ ಬರೇ ಬಾಯಲ್ಲಿ, ಇಲ್ಲಿ ಹಾಲಲ್ಲಿ ಜಿಲೇಬಿ ಎದ್ಕೊಂಡು ತಿಂತಾರೆ. ಗಾಜರ್ ಕೆ ಹಲ್ವಾ ಕತೆ, ರಬಡಿ ಕ ರಬಡಿ ಅಂತ ಇದು, ಗಾಜರ್ ಕೆ ಹಲ್ವಾ ಅಂತ ಅದು ಹಾಲು. ನಾನು ಕೂಡ ತೊಗೊಂಡಿದ್ದೀನಿ ಹಾಲು, ನೋಡ್ತಾ ಇದ್ದೀರಾ, ತೊಗೊಂಡಿದ್ದೀನಿ ಹಾಲು. ಮಣ್ಣಿನ ಮಡಿಕೆಯಲ್ಲಿ ಇದು ಕುಡಿಯೋದು, ಕುಡಿದು ಒಕ್ಕಡ್ಬೇಕಷ್ಟೇ ಇದನ್ನ, ಮತ್ತೆ ವಾಪಸ್ ಕೊಡೋಂಗಿಲ್ಲ, ಒಕ್ಕಡ್ಬೇಕಂತೆ.
वो ए टी एम से आते वो ही निकाला, वो नहीं निकाला।
ತುಂಬಾ ಟೇಸ್ಟಿಯಾಗಿದೆ ಹಾಲು.
तो हो जाएगा।
ಇದು ರೈಲ್ವೆ ಸ್ಟೇಷನ್ನು ಗಾಡಿ ಜನ ಬರ್ತಾ ಇದ್ದಾರೆ. ತುಂಬ ಸಿಕ್ಕಾಪಟ್ಟೆ ಚಳಿ ಸ್ನೇಹಿತರೆ ಇಲ್ಲಿ, ತುಂಬ ಅಂದರೆ ತುಂಬಾ ಚಳಿ ಇದೆ ಇದರಲ್ಲಿ.